ಹೇ ಎಲ್ಲದಿರಿ ರೂಪಾ ಪೂಜಾ ಬರ್ರಿ. ಹೇಳ್ರಿ ಅತ್ತಿರಿ, ಎದಕ್ಕೆ ಕರೆಯಾಕತ್ತೀರಿ ನಮಗ? ಹೇಳ್ರಿ ಅತ್ತಿರಿ, ಯಾಕೆ ಒದರಾಕತ್ತೀರಿ ವಟ ವಟ ಮುಂಜಲ್ ಮುಂಜಲ್ ಎದ್ದು? ನನಗ ಮುಂಜಲ್ ಮುಂಜಲ್ ಎದ್ದು ನಿಮ್ಗೆ ಒದರಾಕ ನಂಗೆ ಹುಚ್ಚಿಡ್ತಾನೆ. ಮನೆ ಹಂಗ ಕೆಲಸ ಬಿದ್ದಿರ್ತಾವು, ಹೇಳಂಗಿಲ್ಲ ಬಿಡಂಗಿಲ್ಲ. ಎಂಟಾದ್ರೂ ಹೇಳಂಗಿಲ್ಲ. ಟೈಮ್ ನೋಡ್ರಿ, ಎಂಟು ಎಂಟು ಆಗೈತಿ, ಇನ್ನೂ ಮಕ್ಕೊಂದಿರಲ್ಲ. ಮತ್ತೆ ಕರೆದ್ರೆ ಹೇಳ್ರಿ ಅತ್ತಿರಿ ಅಂತಾರಲ್ಲ, ಕೆಲಸ ಯಾರು ಮಾಡ್ತಾರಲ್ಲ? ಆಯ್ತು ಆಡ್ರಿ ಅತ್ತಿರಿ, ಮಾಡ್ತೀವಿ. ನಮ್ಮ ಕೆಲಸ ನಮ್ಗೆ ಗೊತ್ತೈತೆ, ನೀವು ಹೇಳ್ಬೇಕಂತಿಲ್ಲ ನಮ್ಗೆ. ಆಯ್ತು ಆಡ್ರಿ ಅತ್ತಿರಿ, ಮಾಡ್ತೀವಿ ನಾವು. ಏ ನೋಡ ಅಲ್ಲೇ ಸುಜಾತನ ಸ್ವಸ್ಥ ನೋಡಲ್ಲೇ, ಒಂದು ಕೆಲಸ ಕೊಡಂಗಿಲ್ಲ ಸುಜಾತಾಗ. ನೀವ್ ಅದಿರಿ, ಮುಂಜಾನೆ ಎದ್ಕೂಡ್ಲೆ ಕಸ ಹುಡುಕ್ಬೇಕು ನಾನ, ನೀರ್ ಹಾಕ್ಬೇಕು ನಾನ, ಚಾ ಮಾಡಿ ತಂದು ಕೊಡ್ಬೇಕು ನಾನ ನಿಮ್ಗೆ. ಇಲ್ಲ ಆಡ್ರಿ ಅತ್ತಿರಿ, ನಾವು ಕೆಲಸ ಮಾಡ್ಕೊಂಡು ಹೋಗ್ತೀವಿ ಆಡ್ರಿ. ಏನ್ ಕೆಲಸ ಮಾಡ್ಕೊಂಡು ಹೋಗ್ತೀವಿ ಏನೋ ಯಾರಿಗ್ ಗೊತ್ತ. ಸುಜಾತ ಸ್ವಸ್ಥ ನೋಡಿ ಹೊಗಳ್ಬೇಕು ನೋಡವ್ರಿ. ಮೂರ್ ಜನ ಇದ್ರು ಒಂದ್ ಸ್ವಲ್ಪ ಜಾಗ ಮಾಡಂಗಿಲ್ಲ ಅವ್ರ. ನೀವು ನಂಗೆ ಇಬ್ರ ಅದಿರಿ, ನಾ ಮಾಡ್ಲಿ ನೀ ಮಾಡ್ಲಿ ಅಂತ, ನಿಕಿನ ಮಾಡ್ಲಿ ಅಕಿನ ಮಾಡ್ಲಿ ಅಂತ ಹೇಳಿ ಕುಂದು ಬಿಡ್ತೀರಿ. ಒಂದಿನಾರ ಎದ್ದು ಮಾಡ್ತೀರಿ? ನೀವು ಕಸ ಹುಡುಕಿದಾರ ನೋಡಿಲ್ಲ ನಾವು. ನೀವು ನಾ ಸತ್ತಾಗ ಹೆಂಗ್ ಮಾಡ್ತಾರ ನೋಡ್ತೀನಿ ನಾನು. ನಿಮ್ಗೆ ನಾ ಇರುದ ಅಡಚಣೆ ಆಗ್ಬಿಟ್ಟದ ಅನ್ಸುತ್ತ. ಸ್ವಲ್ಪ ಕೆಲಸ ಮಾಡ್ಬೇಕನ್ನೋದೈತೆ ನಿಮಗೆ. ಅಯ್ಯ ಹಂಗ್ಯಾಕೆ ಓದಿರ್ತೀರ ಆಡ್ರಿ ಅತ್ತಿರಿ. ಅವ್ರು ಸುಜಾತ ಆಂಟಿ ಸ್ವಸ್ತಾರ ನೋಡಿದ್ರು ನಾವು ಅವ್ರು ಹೆಂಗದಾರ ಅಂತ ಹೇಳಿ. ಅಯ್ಯ ಸುಜಾತ ಆಂಟಿ ಸ್ವಸ್ಥ ನೋಡಿವಾಡ್ರಿ ನಾವು. ಅವ್ರು ಏನ್ ಕೆಲಸ ಮಾಡಂಗಿಲ್ಲ, ಈಕೆ ಆಂಟಿನ ಮಾಡ್ಕೊಂಡು ಹೋಗ್ತಾ ಅದು ಜಗಳ ಬರಂಗಿಲ್ಲ. ಅದಕ್ಕೆ ನೀವು ಮಾಡ್ಕೊಂಡು ಹೋಗಿ ನಮ್ಮಿಬ್ಬರ ನಡುವೆ ಜಗಳ ಬರಂಗಿಲ್ಲ. ಏನ ಅಕ್ಕಿ ಮಾಡ್ಕೊಂಡು ಹೋಗ್ತಾ ಕೆಲಸ? ಏನ್ ನೋಡಕ್ ಹೋಗಿ ಏನ್ ನೀನು? ಹ ನೋಡಕ್ ಹೋಗಿ ಭಾಳ ಮಾತಾಡ್ತೀಯಲ್ಲ. ನೋಡಲ್ಲ, ಆಕಿ ಆರಾಮ್ ಕುಂದುತ್ತ. ಆಕಿ ಎಂಟು ಗಂಟೆ ಅದು ಎದ್ದಿರಂಗಿಲ್ಲ ಆಕಿ, ಒಂಬತ್ತಕ್ಕೆ ಹೇಳ್ತಾ ಆರಾಮ್ ಶಿರಿ. ನೀವು ನೀವು ಎಂಟು ಗಂಟೆಗೆ ಹೇಳ್ತೀರಿ, ನಾನು ಆರು ಏಳು ಗಂಟೆಗೆ ಎಬ್ಬಿಸ್ಬಿಡ್ತೀರಿ. ಮತ್ ಮ್ಯಾಗಿಂದಕ್ಕ ಇಲ್ಲ ಸುಜಾತ ಆಂಟಿ ಸ್ವಸ್ಥ ಏನು ಕೆಲಸ ಮಾಡಂಗಿಲ್ಲ, ಆಕಿನ ಕೆಲಸ ಮಾಡ್ಕೊಂಡು ಹೋಗ್ತಾ ಅಂತ ಹೇಳ್ತಾರನ. ಬರೇ ದಿನ ಎದ್ಕೊಳ್ಳೆ ನಿಮ್ಗೆ ಬೈಯುದಾತ. ನಾನು ನಿಂಗೆ ಎಷ್ಟು ಬೈತೀನಿ ಮುಂಜೆ ಎದ್ಕೊಳ್ಳಿ ಎದ್ದರ ಕೆಲಸ ಮಾಡ್ತೀರ ಇಲ್ಲ, ಮತ್ತೆ ವಾಪಸ್ ಅದನ್ನ ಬೈಯುದು ಇವತ್ತು ಬಂದು ನಾಳೆ ಬಂದು. ಹೋಗ್ರಿ ಹೋಗ್ರಿ, ಕೆಲಸ ನೋಡ್ಕೊ ಹೋಗ್ರಿ, ನಾಷ್ಟ ಮಾಡಿ ಹೋಗ್ರಿ ಇಬ್ರು ಏನಾರ. ಆಯ್ತು ಆಡ್ರಿ ಆಯ್ತು ಮಾಡ್ತೀವ್ರಿ. ಅಲ್ಲೇ ರವಾ ಆಯ್ತು ನೋಡು, ಉಪ್ಪಿಟ್ಟು ಮಾಡಲ್ಲೇ. ಆಯ್ತು ಆಡ್ರಿ ಆಯ್ತು, ಉಪ್ಪಿಟ್ಟಿಲ್ರಿ ಮಾಡಿ ಹಾಕ್ತೀವಿ ಆಡ್ರಿ. ಬರೇ ವಟ ವಟ ಮಾಡೋದು ಎದ್ದುಕೊಳ್ಳೆ ನಿಮ್ದಂತ್ರು. ಅಯ್ಯ ನಾನು ಹೇಳಿದ್ ನೀವು ವಟ ವಟ ಅನ್ನೋದಾತ. ಹೋಗಿ ಹೋಗ್ರಿ, ಕೆಲಸ ಮಾಡ್ರಿ, ನಿಮ್ಮ ಕೆಲಸ ಆಗ್ತಾವ. ವಟ ವಟ ಮಾಡ್ತಾ ಇಲ್ಕ ನಿಮ್ಮ ಕಡೆ ಕೆಲಸ ಏನು ಆಗಂಗಿಲ್ಲ. ಆಗಿದ್ದು ನೋಡಿ ನಾ ಭಾಳ. ಏನ್ ಹತ್ತಿರದಾರವ ಮಕ್ಕಳಾಕು ಬಿಡಂಗಿಲ್ಲ ನಮ್ಗ. ಹ್ಞೂ ಅಕ್ಕ, ಮಕ್ಕಳಾಗ ಬಿಡಂಗಿಲ್ಲ, ಬರೇ ಕೆಲಸ ಮಾಡ ಕೆಲಸ ಮಾಡ ಅನ್ಕೊಂತ ಎಬ್ಬಸ್ ಬಿಡ್ತಾರ. ಹಾ ಆಕಿ ನೋಡು ಈಕಿ ನೋಡು, ಸುಜಾತ ಅಕ್ಕ ಸ್ವಸ್ಥ ನೋಡು ಅಂತ. ಆಕಿ ಸುಜಾತ ಅಕ್ಕ ಸ್ವಸ್ತಾರ ಏನ್ ಮಾಡ್ತಾರ, ಎಲ್ಲ ಆಕಿನ ಮಾಡಿ ಇಟ್ಟಿರ್ದಾಗ ಸುಜಾತ ಆಂಟಿ. ಮತ್ತೆ ವಾಪಸ್ ನಮ್ಮ ಮುಂದೆ ನಾಟಕ ಮಾಡ ಬರ್ತಾರ, ನಮ್ಮ ಸ್ವಸ್ಥರ ಹಂಗಿಲ್ಲ ಹಿಂಗಿಲ್ಲ ಅಂತ. ಅಲ್ಲ, ಯಾರ ಅತ್ತಿ ಆದ್ರೂ ಕೆಲಸ ಮಾಡಿಟ್ರ ಜಗಳ ಯಾಕೆ ಬರ್ತಾವ ಹೇಳು? ಕರೆನ ಇದ್ ಬಿಡವ ನೀ ಹೇಳುದು. ನಮ್ಮ ಅತ್ತಿ ವಟ ವಟ ಅನ್ನೋದಷ್ಟ ಕಲ್ತಾಳ. ಮಾತು ಸಾಕು, ಜಂಜಾಲ ಕೆಲಸ ಮಾಡ್ರಿ. ಮಾತಾಡೋದು ಭಾಳ ಮಾತಾಡ್ತೀರಿ ನೀವು. ಬರೇ ಬರೇ ಕೆಲಸ ಮಾಡಿ ಕೆಲಸ ಮಾಡಿ ಅನ್ನೋದಾತ್ ನಮ್ಮ ಅತ್ತಿದಂತ್ರು. ನಂಗೂ ಅವ್ರ ಮಾತು ಕೇಳಿ ಕೇಳಿ ಸಾಕಾಗ್ಬಿಟ್ಟೈತೆ ನೋಡ. ನಮ್ಮ ಅತ್ತಿ ಮನೆಗೆ ಯಾಕಾರ ಬಂದೇನ ಅನ್ಸತ್ತೆ, ನಮ್ಮ ತವರ ಮನೆಗೆ ಹೋಗ್ಬೇಕಂತ ನನಗಂತೂ. ಏ ನಿಮ್ಮ ಅತ್ತೆ ಮನೆಗೆ ಹೋರೆ ಎಲ್ಲಾರು ಹೋಗ್ರಿ, ಇವತ್ತು ಸ್ವಲ್ಪ ಉಪ್ಪಿಟ್ಟು ಮಾಡ್ರಿ, ಮಾಡಿಟ್ಟು ಆಮೇಲೆ ಹೋಗ್ರಿ ಎಲ್ಲಾರ.